ರಾಜ್ಯದ ಎಲ್ಲೆಡೆ ಮಾದಿಗ ಮುನ್ನಡೆ ಅಂತಕ್ಕಂಥ ಒಂದು ಮಾದಿಗರ ಆತ್ಮಗೌರವ ಸಮಾವೇಶವನ್ನು ಕರ್ನಾಟಕ ರಾಜ್ಯದಲ್ಲಿ ಇದೇ ದಿನಾಂಕ ಹದಿನಾರನೇ ತಾರೀಕು ಡಿಸೆಂಬರ್ ಎರಡು ಸಾವಿರ ಹನ್ನೆರಡರ ಇಪ್ಪತ್ತೆರಡರ ಒಂದು ಇಡೀ ರಾಜ್ಯದಲ್ಲಿ ಸುಮಾರು ಹದಿ ಹದಿಮೂರು ಸ್ಥಳಗಳಲ್ಲಿ ಈ ಒಂದು ಕಾರ್ಯಕ್ರಮ ಏಕಕಾಲಕ್ಕೆ ನಡೆಯಲಿದೆ. ಆ ಒಂದು ನಿಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳ ಒಳಗೊಂಡು ಒಂದು ಬೃಹತ್ ಸಮಾವೇಶವನ್ನು ಮಾಡಲು ಇಚ್ಛಿಸಿದ್ದು, ಆ ಒಂದು ಸಭೆಗೆ ಇಡೀ ರಾಜ್ಯಾದ್ಯಂತ ಏನು ಕಳೆದ ಒಂದು ಸರ್ಕಾರದ ಒಂದು ನಿರ್ಧಾರ ಆಗಲಿ ಅಥವಾ ಎ ಜೆ ಸದಾಶಿವ ಆಯೋಗ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಸುಮಾರು ಮೂರು ದಶಕ ದಶಕಗಳ ಕಾಲ ಹೋರಾಟದ ಒಂದು ವಿಚಾರವನ್ನು ಈ ಒಂದು ಸಮಾವೇಶದಲ್ಲಿ ಚರ್ಚಿಸಲಿದ್ದು, ಈ ಒಂದು ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಸಮಾಜದ ಚಿತ್ರದುರ್ಗದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಶ್ರೀಗಳು ಈ ಒಂದು ಸಮಾವೇಶದ ಒಂದು ಉಪಸ್ಥಿತಿಯನ್ನು ಇದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ಬಸವರಾಜ್ ಮತ್ತಿಮೂಡು ನಮ್ಮ ಗುಲ್ಬರ್ಗ ಗ್ರಾಮೀಣ ಶಾಸಕರು ಕೂಡ ಅವರು ಈ ಒಂದು ಸಭೆಗೆ ಆಗಮಿಸಿದ್ದ ಆಗಮಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರು ಮತ್ತು ಈ ಕ್ಷೇತ್ರದ ಶಾಸಕರು, ಬಾಗಲಕೋಟೆ ಮತಕ್ಷೇತ್ರದ ಶಾಸಕರು, ಬೀಳಗಿ, ಜಮಖಂಡಿ, ಮುಧೋಳ ಎಲ್ಲ ಶಾಸಕ ಮಾಜಿ ಶಾಸಕರುಗಳು ಕೂಡ ಒಂದು ಸಭೆಯಲ್ಲಿ ಭಾಗಿಯಾಗಲಿದ್ದು, ಈ ಒಂದು ಸಭೆಯ ಉದ್ದೇಶ ಕಳೆದ ಮೂರು ದಶಕಗಳ ಕಾಲ ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟದಲ್ಲಿ ಹಲವಾರು ನಮ್ಮನ್ನು ಆಳಿದ ಸರ್ಕಾರಗಳು ನಮ್ಮ ಈ ಒಂದು ಬೇಡಿಕೆಗೆ ಆಯಾ ಸರ್ಕಾರಗಳು ಏನು ನಿರ್ಧಾರಗಳನ್ನು ತೆಗೆದುಕೊಂಡವು, ಯಾವ್ಯಾವ ಸರ್ಕಾರದ ಅವಧಿ ಒಳಗೆ ಏನೆಲ್ಲ ಚರ್ಚೆಗಳು ನಡೆದವು, ಮುಂದೆ ನಮ್ಮ ಈ ಒಂದು ನಡೆ ಮುಂದಿನ ದಿವಸ ಏನಾಗಬೇಕಾಗಿದೆ ಅನ್ನೋದ್ರ ಬಗ್ಗೆ ವಿಸ್ತೃತವಾದ ಒಂದು ಚರ್ಚೆಯನ್ನು ನಮ್ಮ ಕರ್ನಾಟಕ ರಾಜ್ಯದ ಆರ್ ಎಸ್ ಎಸ್ ಮುಖಂಡರಾದಂಥ ವಾದಿರಾಜ್ಜಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಪನ್ಯಾಸವನ್ನು ನೀಡಲಿದ್ದಾರೆ. ಕಳೆದ ಎರಡು ಸಾವಿರ ಹನ್ನೆರಡರಲ್ಲಿ ಸನ್ಮಾನ್ಯ ಶ್ರೀ ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಬೆಳಗಾವಿ ಅಧಿವೇಶನದೊಳಗೆ ಡಿಸೆಂಬರ್ ತಿಂಗಳಲ್ಲಿ ಅಧಿವೇಶನ ನಡೀತಾ ಇತ್ತು ಎರಡು ಸಾವಿರ ಹನ್ನೆರಡರಲ್ಲಿ. ಅಲ್ಲಿ ಸಮುದಾಯದ ಮೇಲೆ ಗೋಲಿಬಾರ್ ಲಾಠಿ ಚಾರ್ಜ್ ಆಯಿತು. ಅವತ್ತು ಮಂಡನೆಯಾದ ಎ ಜೆ ಸದಾಶಿವ ಆಯೋಗದ ವರದಿ ಇವತ್ತಿಗೂ ಕೂಡ ಅದು ಧೂಳು ಹಿಡಿದು ಸದನದಲ್ಲಿ ಚರ್ಚೆನೇ ಆಗ್ತಾ ಇಲ್ಲ ಆ ವಿಷಯದ ಬಗ್ಗೆ. ಕಳೆದ ಅವಧಿಯಲ್ಲಿ ಅವಧಿಯಲ್ಲಿ ಬೊಮ್ಮಾಯಿ ಸರ್ಕಾರ ಒಂದು ವಿಶೇಷ ಒಂದು ಕಾಳಜಿಯನ್ನು ತೆಗೆದುಕೊಂಡು ಸ್ವತಂತ್ರ ಸಿಕ್ಕು ಇವತ್ತು ಎಪ್ಪತ್ತೈದು ವರ್ಷ ನಾವು ಗತಿಸಿದರೂ ಕೂಡ ಯಾವೊಂದು ಸರ್ಕಾರವೂ ಕೂಡ ಮೀಸಲಾತಿಯನ್ನು ಹೆಚ್ಚಳ ಮಾಡಿದ್ದಿಲ್ಲ. ಆ ಒಂದು ನಿರ್ಧಾರವನ್ನು ಅವರು ತೆಗೆದುಕೊಂಡು ಪರಿಶಿಷ್ಟ ಜಾತಿಯವರಿಗೆ ಹದಿನೈದು ಇದ್ದಿದ್ದನ್ನು ಹದಿನೇಳು ಪರ್ಸೆಂಟೇಜನ್ನು ಹೆಚ್ಚಳ ಮಾಡಿ, ಪರಿಶಿಷ್ಟ ಪಂಗಡದವರಿಗೆ ಮೂರು ಪರ್ಸೆಂಟ್ ಇದ್ದಿದ್ದನ್ನು ಏಳು ಪರ್ಸೆಂಟ್ ಹೆಚ್ಚಳ ಮಾಡಿ, ಆ ಒಂದು ಹದಿನೇಳು ಪರ್ಸೆಂಟ್ದೊಳಗೆ ಈ ಒಂದು ಸಮುದಾಯದ ಒಂದು ನೂರ ಒಂದು ಜಾತಿ, ಪರಿಶಿಷ್ಟ ಜಾತಿಯಲ್ಲಿ ಒಂದು ನೂರ ಒಂದು ಜಾತಿಗಳು ಇರೋದ್ರಿಂದ ಬಹುಸಂಖ್ಯಾತರಿರ್ತಕ್ಕಂಥ ವಿಶೇಷವಾಗಿ ಮಾದಿಗ ಸಮುದಾಯದವರಿಗೆ ಮತ್ತು ಛಲವಾದಿ ಸಮುದಾಯದವರಿಗೆ ಆ ಸರ್ಕಾರದ ಒಂದು ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ನಮ್ಗೆ ಭಾಳ ಹಿನ್ನಡೆ ಆಗಿತ್ತು. ಆ ಹಿನ್ನೆಲೆಯೊಳಗೆ ಅವರಿಗೆ ಆ ಒಂದು ಒಳ ಮೀಸಲಾತಿಯನ್ನು ಹದಿನೇಳರೊಳಗೆ ಆ ಸಮಾನವಾಗಿ ಹಂಚಿಕೆಯನ್ನು ಮಾಡಿ ಉಳಿದ ಎಲ್ಲ ಸಮುದಾಯಗಳಿಗೂ ಕೂಡ ಒಂದು ನಾಲ್ಕು ಐದು ಭಾಗಗಳನ್ನು ಮಾಡಿ ಹಂಚಿಕೆಯನ್ನು ಮಾಡಿದ್ದು ಬೊಮ್ಮಾಯಿ ಸರ್ಕಾರ. ಅವರು ಕೇಂದ್ರ ಸರ್ಕಾರ ಕೂಡ ಅದನ್ನು ಶಿಫಾರಸು ಮಾಡಿದ್ದು ಕೂಡ ಗೊತ್ತು. ಆದರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರೂ ಕೂಡ ಅಂದಿನ ವಿರೋಧ ಪಕ್ಷದ ನಾಯಕರು ತಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲನೇ ಸಚಿವ ಸಂಪುಟ ಸಭೆಯಲ್ಲಿ ನಾವು ಈ ಒಂದು ಎ ಜೆ ಸದಾಶಿವ ಆಯೋಗದ ವಿಷಯವನ್ನು ನಾವು ಚರ್ಚೆ ಮಾಡ್ತೀವಿ, ನಾವು ಜಾರಿ ಮಾಡ್ತೀವಿ ಅಂತಕ್ಕಂಥದ್ದು ಆ ಒಂದು ಪತ್ರಿಕೆಯಲ್ಲಿ ಮತ್ತು ಅವರ ಒಂದು ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ರು. ಆದರೆ ಇವತ್ತು ಸರ್ಕಾರ ರಚನೆಯಾಗಿ ಆರು ತಿಂಗಳಾಯಿತು, ಎರಡು ಅಧಿವೇಶನ ಆದವು. ಒಂದು ಬೆಂಗಳೂರಲ್ಲಿ ಅಧಿವೇಶನ ಕೂಡ ಆಯಿತು, ಒಂದು ಈಗ ಚಳಿಗಾಲದ ಅಧಿವೇಶನ ಬೆಳಗಾವದಲ್ಲಿ ಕೂಡ ಆಯಿತು. ಆದರೂ ಕೂಡ ಈ ವಿಷಯದ ಬಗ್ಗೆ ಯಾವುದೋ ಒಂದು ನಮ್ಮ ಸ್ವಜಾತಿಯ ಶಾಸಕರ ಇರ್ಬೋದು, ಸಚಿವರು ಇರ್ಬೋದು, ಮತ್ತು ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಭಾಳ ಗಂಭೀರವಾದ ಚರ್ಚೆಯನ್ನು ಮಾಡ್ತೀವಿ, ಈ ನ್ಯಾಯ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಿದ್ದೀವಿ ಅಂತಕ್ಕಂಥ ವಿಚಾರವನ್ನು ಕೂಡ ಅವ್ರು ಹೇಳಿದರು. ಆದರೆ ಯಾಕೆ ಅವರು ಈ ವಿಷಯದ ಬಗ್ಗೆ ಚಕಾರ ಎತ್ತಿಲ್ಲ ಅಂತ ಅದು ಗೊತ್ತಾಗ್ತಿಲ್ಲ. ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಉದ್ದೇಶ ಈ ಒಂದು ರಾಜ್ಯದ ಎಲ್ಲೆಡೆ ಮಾದಿಗ ಮುನ್ನಡೆ ಅಂತಕ್ಕಂಥ ಒಂದು ಸಮಾವೇಶದ ಉದ್ದೇಶ ಏನಂತಂದರೆ, ನಮ್ಮ ನಾಳಿದ ಸರ್ಕಾರಗಳು ಅವರವರ ನಿಲುವುಗಳು ಏನಿದ್ದಾವೆ, ಜೆ ಡಿ ಎಸ್ದವರು ಕೂಡ ಅಧಿಕಾರಕ್ಕೆ ಬಂದರು, ಅವರು ಪ್ರಣಾಳಿಕೆಗಳು ಇಟ್ಟಿದ್ದರು, ಅವ್ರಿಗೆ ಸ್ವತಂತ್ರವಾಗಿ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಭಾರತೀಯ ಜನತಾ ಪಕ್ಷದವರು ಕೂಡ ಎರಡು ಬಾರಿ ಸರ್ಕಾರ ರಚನೆ ಮಾಡಿದ್ರು ಕೂಡ ಅವರು ಕೂಡ ಸ್ವಂತ ಬಲದ ಒಂದು ಅಧಿಕಾರವನ್ನು ಮಾಡಲಿಲ್ಲ. ಸ್ವಂತ ಬಲದ ಅಧಿಕಾರ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಎರಡು ಅವಧಿ ಒಳಗೆ, ಒಂದು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತು ಇಪ್ಪತ್ತ್ಮೂರರಿಂದ ಈಗ ಎರಡು ಅವಧಿ ಒಳಗೂ ಕೂಡ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. ನಿಜವಾಗ್ಲೂ ಅವರು ಅಹಿಂದ ನಾಯಕರು ಅಂತ ಹೇಳ್ತಿದ್ದಾರೆ, ಹಿಂದುಳಿದ ವರ್ಗದ ನಾಯಕರು ಅಂತ ಬಿಂಬಿಸಿಕೊಂಡಿದ್ದಾರೆ. ಆದರೆ ಈ ಒಂದು ವಿಷಯದೊಳಗೆ ಅವರು ಭಾಳ ಅನ್ಯಾಯ ಮಾಡ್ತಿದ್ದಾರೆ ಅಂತೇಳಿ ನಮ್ಮ ಭಾವನೆ. ಆ ನಿಟ್ಟಿನೊಳಗೆ ಇವತ್ತು ಆ ಒಂದು ನಿಲುವುಗಳು ಯಾಕೆ ಇವರ ನಿಲುವುಗಳು ಬದಲಾವಣೆ ಆಗ್ತಾ ಇದ್ದಾವೆ? ನಾನು ಇರೋದೇ ನಿಮ್ಗೆ ಎಜೆ ಎಜೆ ಸದಾಶಿವ ಆಯೋಗ ಜಾರಿ ಮಾಡಲಿಕ್ಕೆ ಅಂತಕ್ಕಂಥ ಮಾತನ್ನು ಒಂದು ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮತ್ತೊಂದು ಕಡೆ ನಾನು ಅದೇ ಅದೇ ಕಾರಣಕ್ಕೋಸ್ಕರನ ಮಾಡಲಿಲ್ಲ, ನಾನು ಈ ಆಯೋಗ ಜಾರಿ ಮಾಡಲಿಲ್ಲ ಅನ್ನುವಂತೆ ಮತ್ತೊಂದು ಕಡೆ ಹೇಳ್ತಾರೆ. ಅಂದರೆ ಇದು ದ್ವಂದ್ವ ನಿಲುವು, ಸಮಾಜದಲ್ಲಿ ದ್ವಂದ್ವತನವನ್ನು ಉಂಟು ಮಾಡಲಿಕ್ಕೆ ಇವತ್ತು ಇವತ್ತು ಎಲ್ಲ ಪಕ್ಷದವರು ಕೂಡ ಒಡೆದಾಡ್ತಕ್ಕಂಥ ನೀತಿಯನ್ನು ಮಾಡ್ತಾ ಇದ್ದಾರೋ ಅಥವಾ ನಮಗೆ ನಿಜವಾಗ್ಲೂ ಈ ಒಂದು ಸಾಮಾಜಿಕ ನ್ಯಾಯ ಸಿಗುತ್ತೋ ಇಲ್ಲ ಅಂತಕ್ಕಂಥ ಒಂದು ಗೊಂದಲಮಯ ವಾತಾವರಣ ನಮ್ಮ ಸಮುದಾಯದ ಮುಖಂಡರುಗಳಲ್ಲಿ ನಮ್ಮಲ್ಲಿ ಕೂಡ ಈಗ ಅದು ಮೂಡಿದೆ. ಆ ನಿಟ್ಟಿನೊಳಗೆ ಇವತ್ತು ಈ ಒಂದು ರಾಜ್ಯದ ಎಲ್ಲೆಡೆ ಮಾದಿಗ ಮುನ್ನಡೆ ಅಂತಕ್ಕಂಥದ್ದು ಮಾದಿಗರ ಆತ್ಮಗೌರವ ಸಮಾವೇಶವನ್ನು ನಾವು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಅಲ್ಲೇ ಬಾಗಲಕೋಟೆ, ಹುನಗುಂದ, ಬೀಳಗಿ ಅಲ್ಲಿ ಸಿಕ್ಕ ಸಿಕ್ಕವ್ರನ್ನ ನಾವು ಕರ್ಕೊಂಡು ಟ್ರಕ್, ಬಸ್ ಏನೋ ಗಾಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿ ಜನ ತೋರಿಸೋದಲ್ಲ.
ಪ್ರತಿ ಊರಿನಲ್ಲಿ ಪ್ರತಿ ಊರಿನಲ್ಲಿ ನಮ್ಮ ಕೇರಿಯಲ್ಲಿರ್ತಕ್ಕಂಥ ಪ್ರತಿ ಗ್ರಾಮದಿಂದ ಒಬ್ಬ ವ್ಯಕ್ತಿ ಬಂದ್ರೆ ಸಾಕು. ಆ ಕಾರ್ಯಕ್ರಮದ ಉದ್ದೇಶ, ಗುರಿ ಮತ್ತು ಉದ್ದೇಶ ಅವ್ರಿಗೆ ಅರ್ಥ ಆಗಬೇಕು. ನಮ್ಮ ನಡೆ ಏನು ಅನ್ನೋದು ನಾವು ಚರ್ಚೆ ಆಗಬೇಕಾಗಿದೆ. ಅದಕ್ಕೆ ಪ್ರತಿಯೊಂದು ಕೇರಿಯಿಂದನೂ ಕೂಡ ಪ್ರತಿಯೊಬ್ಬರೇ ಆಗಲಿ, ಅವ್ರ ಊರಿಗೆ ಒಬ್ಬರೇ ಆಗಲಿ, ಅವ್ರು ಆ ಕಾರ್ಯಕ್ರಮಕ್ಕೆ ಬರಬೇಕು, ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು. ಮುಂದಿನ ಅಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ನಾವು ತಿಳಿದುಕೊಳ್ಬೇಕು. ತಿಳಿದುಕೊಳ್ಳೋದ್ರ ಜೊತೆಗೆ ನಮ್ಮೂರಲ್ಲಿ ಇರ್ತಕ್ಕಂಥ ಯುವಕರಿಗೂ, ಪ್ರಜ್ಞಾವಂತವರಿಗೆ, ವಿದ್ಯೆ ಇದು ಶಿಕ್ಷಣವನ್ನು ಹೊಂದಿರತಕ್ಕಂಥವ್ರಿಗೆ ನಾವು ಕೂಡ ಆ ಒಂದು ವಿಷಯವನ್ನು ಹೇಳೋದ್ರ ಜೊತೆಗೆ ಮುಂದಿನ ದಿನಮಾನದಲ್ಲಿ ಏನು ನಿರ್ಣಯಗಳು ಅಲ್ಲಿ ಚರ್ಚೆಗಳಾಗ್ತಾವೋ ಅದಕ್ಕೆ ನಾವು ಬದ್ಧರಿರ್ಬೇಕಂತಕ್ಕಂಥ ಉದ್ದೇಶನ ಇಟ್ಕೊಂಡು ಇವತ್ತು ನಾವು ಈ ವಿಷಯ ಪತ್ರಿಕೆ ಮೂಲಕ ಮತ್ತು ಟಿ ವಿ ಮಾಧ್ಯಮದ ಮೂಲಕ ಹೋಗಲಿ, ಇತರರಿಗೂ ಆ ವಿಷಯ ಮುಟ್ಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದಕ್ಕೆ ಈ ಒಂದು ಸಭೆ ಯಶಸ್ವಿ ಆಗಲಿ ಅಂತೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.